ಇತ್ತೀಚೆಗೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿ ಕೃಷಿ ಪದವಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಕಲಿಕಾ ಕೋರ್ಸ್ ವೃತ್ತಿಪರ ಕಲಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಿಎಸ್ಸಿ ಅಂತಿಮ ವರ್ಷದಲ್ಲಿ ಎರಡು ಸೆಮಿಸ್ಟರ್ನಲ್ಲಿ ಈ ಪ್ರಾಯೋಗಿಕ ಕಲಿಕಾ ಕಾರ್ಯಕ್ರಮವನ್ನು ನೀಡಲಾಗುತ್ತದೆ. ಮೊದಲ ಆರು ತಿಂಗಳು ಪ್ರಾಯೋಗಿಕ ಕೃಷಿ ಕಾರ್ಯಾನುಭವ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಸ್ವತಃ ರೈತರ ಜಮೀನುಗಳಿಗೆ ತೆರಳಿ ಕೃಷಿಯ ಅನುಭವವನ್ನ ಪಡೆದುಕೊಳ್ತಾರೆ. ಮುಂದಿನ ಆರು ತಿಂಗಳು ವೃತ್ತಿಪರ ಕಲಿಕಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಕೃಷಿಯನ್ನ ಒಂದು ಉದ್ಯಮವಾಗಿ ಯಾವ ರೀತಿ ಅಭಿವೃದ್ಧಿಪಡಿಸಬಹುದು ಎನ್ನುವಂತಹ ಕಲಿಕೆಯನ್ನ ಕಲಿಯುತ್ತಾರೆ. ಇದು ಇಪ್ಪತ್ತು ವಾರಗಳ ಅವಧಿಯ ಕಲಿಕಾ ಕಾರ್ಯಕ್ರಮವಾಗಿದ್ದು, ವಾಣಿಜ್ಯ ರೇಷ್ಮೆ ಕೃಷಿಯಲ್ಲಿ ಸ್ಟಾರ್ಟ್ಅಪ್ ಮಾಡಲು, ಕೃಷಿಯನ್ನ ಒಂದು ಉದ್ಯಮವಾಗಿ ಬೆಳೆಸಲು ಈ ಕಾರ್ಯಕ್ರಮ ಯಾವ ರೀತಿ ಸಹಕಾರಿಯಾಗುತ್ತದೆ ಎನ್ನುವ ಕುರಿತು ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ವಿದ್ಯಾರ್ಥಿ ಶಶಾಂಕ್ ಎಸ್ಬಿ ಮಲಬರಿ ಟೀ ತಯಾರಿಕೆ ಮತ್ತು ಅದರ ಲಾಭಗಳ ಕುರಿತು ವಿವರಿಸಿದ್ದು ಹೀಗೆ.
Did you know that you can use mulberry leaves to make tea? Well, yes, you can use mulberry leaves to make healthy and delicious tea. Well, mulberry tea is rich in immune-boosting antioxidants, anti-cancerous alkaloids, eighteen different amino acids, calcium, potassium, magnesium, sodium, and other vitamins. Well, to make the mulberry tea, you have to pick the leaves that are in the midsection of the shoot. Ingredients: mulberry leaves, lemon, cinnamon, and sugar. Pour one hundred milliliters of water into the vessel. Roll the leaves and remove the petioles.
Chop twenty grams of leaves. Add two grams of cinnamon. Squeeze one fourth lemon. Add one tablespoon of sugar. Boil for five minutes. Health benefits of mulberry tea: promotes liver and kidney function, reduces stress, controls weight loss, lowers blood pressure, and helps treating diabetes.
ವಿದ್ಯಾರ್ಥಿಗಳಾದ ಶೋಭಾಂಗಿ, ಪ್ರವೀಣ್ ಎನ್ಬಿ, ಪ್ರವೀಣ್ ಕುಮಾರ್, ಅಜಯ್ ಕುಮಾರ್, ಅಭಿಷೇಕ್ ಸೇರಿದಂತೆ ಇನ್ನಿತರರು ಮಾತನಾಡಿ ಇಎಲ್ಪಿ ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಇಲ್ಲಿ ಮೂರರಿಂದ ನಾಲ್ಕು ತಿಂಗಳುಗಳಲ್ಲಿ ನಾವು ಕಲಿತಿದ್ದೇನೆಂದರೆ ಹಿಪ್ಪುನೇರಳೆ ಸಸಿಗಳನ್ನು ಹೇಗೆ ನಾಟುವುದು, ಅದನ್ನು ಮಡಿಗಳಲ್ಲಿ ಹೇಗೆ ಸಾ ಹೇಗೆ ಕಡ್ಡಿಗಳನ್ನು ನಾಟುವುದು, ಅದರ ನೀರಾವರಿ, ಕಳೆ ತೆಗೆಯುವುದು ವಿಧಾನ, ಸಸ್ಯ ಸಂರಕ್ಷಣೆಯ ಬಗ್ಗೆ ಹಾಗೂ ರಸಗೊಬ್ಬರಗಳ ಬಳಕೆಯ ಬಗ್ಗೆ ಕಲಿತಿದ್ದೀವಿ.
ಒಂದು ಎಕರೆಗೆ ಸುಮಾರು ಇಪ್ಪತ್ತು ಇನ್ನೂರು ಡಿ ಎಫ್ ಎಸ್ ಎಲ್ ರೇಷ್ಮೆ ಹುಳುಗಳನ್ನು ಸಾಕಣೆ ಮಾಡಬಹುದು. ಇಲ್ಲಿ ಒಂದು ವರ್ಷಕ್ಕೆ ರೇ ಎರಡು ಎರಡನೇ ಜ್ವರದ ಹಂತದ ರೇಷ್ಮೆ ಹುಳು ಹುಳುವನ್ನು ಸಾಕಣೆ ಮಾಡಿದರೆ ಸುಮಾರು ಎಂಟರಿಂದ ಹತ್ತು ಬೆಳೆಗಳನ್ನು ಮಾಡಬಹುದು.
ಗಂಟು ರೋಗ, ಈ ಗಂಟು ರೋಗವು ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಹೆಚ್ಚಾಗಿ ಕಂಡುಬಂದು ಈ ರೋಗವು ಬರುವ ಮುಂಚೆ ಒಂದು ವೇಳೆ ರೋಗವು ನಾವು ಬೆಳೆಯನ್ನು ಕೈಗೊಂಡ ಸಮಯದಲ್ಲಿ ಬಂದರೆ ಸುಟ್ಟ ಸುಣ್ಣವನ್ನು ಧೂಳೀಕರಿಸುವುದರಿಂದ ಈ ರೋಗವನ್ನು ನಿಯಂತ್ರಿಸಬಹುದು.
ಈಗ ಒಂದು ಕೆ ಜಿ ಗೂಡಿನ ಗೂಡಿನ ಖರ್ಚು ಬಂದು ಐದುನೂರು ರೂಪಾಯಿ ಆದರೆ ಅದರಿಂದ ಬರುವ ಈಗ ಒಂದು ಎಕರೆದಿಂದ ಬ ಎಷ್ಟು ಬರುತ್ತಂದ್ರೆ ಒಂದು ಈಲ್ಡ್ ಬರುತ್ತಂದ್ರೆ ಒಂದು ಇಳುವರಿ ಬರಬೇಕಂದ್ರೆ ಎರಡ್ನೂರು ಕೆ ಜಿ ಇಳುವರಿ ಬರುತ್ತೆ. ಒಂದು ಗೂಡಿ ಗೂಡಿನ ಇಳುವರಿ ಎರಡು ಎರಡ್ನೂರು ಕೆ ಜಿ ಬರುತ್ತೆ. ಅದ್ರ ಬೆಲೆ ಏನಂದರೆ ಒಂದು ಈಗ ಒಂದು ಕೆ ಜಿ ಬೆಲೆ ಏನಾರ ಐದುನೂರು ರೂಪಾಯಿ ಆದರೆ ಅದೇ ಎರಡ್ನೂರು ಕೆ ಜಿ ಏನಾರ ನಾವು ಇಳುವರಿ ಬಂತಂತ ಇದು ಗೂಡಿಂದ ಅದು ಒಂದು ಒಂದು ಲಕ್ಷವರೆಗೆ ದುಡ್ಡು ಬರುತ್ತೆ ನಮ್ಗೆ.
ಯಾವ ಯಾವ ರೇಷ್ಮೆ ಹುಳುವಿನ ಮೇಲೆ ಯುಜಿ ಯುಜಿ ನೊಣವು ತಿನ್ನುತ್ತದೆ, ಅಲ್ಲಿ ನಾವು ಕಪ್ಪು ನೊಣವನ್ನು ನೋಡ ಕಪ್ಪು ಮಚ್ಚೆಯನ್ನು ನೋಡಬಹುದು. ಇದನ್ನು ಹೇಗೆ ನಾವು ತಡೆಗಟ್ಟಬಹುದೆಂದರೆ, ನಾವು ರೇಷ್ಮೆ ಸಾಗಾಣಿಕೆ ಮಾಡುವ ಮನೆಯ ಸುತ್ತಮುತ್ತ ಕಿಟಿಕಿ ಹಾಗೂ ಬಾಗಿಲುಗಳನ್ನು ಮುಚ್ಚಬೇಕು. ಹೇಗೆಂದರೆ ಸೊಳ್ಳೆ ಪರದೆ ಅಥವಾ ನೈಲಾನ್ ಮೆಶನ್ನು ನಾವು ಮುಚ್ಚಬೇಕು. ಹಾಗೂ ತದನಂತರದಲ್ಲಿ ಆಕರ್ಷಕಣೆ ಆಕರ್ಷಕ ಬಲೆಯನ್ನು ಉಪಯೋಗಿಸಬೇಕು.
ಇದೇ ಸಂದರ್ಭದಲ್ಲಿ ರೇಷ್ಮೆ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಡಿಕೆ ಹಾದಿಮನಿ, ಕೀಟಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಎಜಿ ಶ್ರೀನಿವಾಸ್ ಹಾಗೂ ಡಾಕ್ಟರ್ ಸುಶೀಲಾ ನಾಡಗೌಡರ್ ಸೇರಿದಂತೆ ಇನ್ನಿತರೆ ಕೃಷಿ ಅಧಿಕಾರಿಗಳು, ತಜ್ಞರು ಉಪಸ್ಥಿತರಿದ್ದರು.
ಕ್ಲಾಸ್ ರೂಮಲ್ಲಿ ಏನು ಕರ್ತಕ್ಕಂಥ ಒಂದು ಏನೋ ಈ ವಾಣಿಜ್ಯ ಕೃಷಿ ಆಗಿರ್ಬೋದು ಮತ್ತು ಬೇರೆ ಬೇರೆ ಕೃಷಿ ಆಗಿರ್ಬೋದು, ಅದರಲ್ಲಿ ಕಲ್ತಂಥ ಇದರಲ್ಲಿ ವಾಣಿಜ್ಯವಾಗಿ ಅಥವಾ ಸಾಕಷ್ಟು ಅಧಿಕ ಅತಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯೋದು ಪ್ರತಿಯೊಂದು ವಿದ್ಯಾರ್ಥಿಗಳು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಮಾಡಬೇಕು. ಮಾಡಿ ಅವರು ಈ ಡಿಗ್ರಿ ಮುಗಿದ ಮೇಲೆ ಅವರು ಕಾನ್ಫಿಡೆಂಟ್ ಆಗಿ ರೇಷ್ಮೆ ವಾಣಿಜ್ಯ ರೇಷ್ಮೆ ಕೃಷಿಯನ್ನು ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು.
ರೇಷ್ಮೆ ಒಂದು ಅಲ್ಲದೆ ಅದರ ಜೊತೆಗೆ ರೇಷ್ಮೆಯಿಂದ ಬರ್ತಕ್ಕಂಥ ಬೈ ಪ್ರಾಡಕ್ಟ್ಸ್ ಅಂತ ಏನು ಹೇಳ್ತೀವಲ್ಲ, ಅದರಿಂದ ಮಲ್ಬರಿ ಟೀ ಇರ್ಬೋದು, ಗಾರ್ಲ್ಯಾಂಡ್ ಇರ್ಬೋದು, ಆ ಥರ ಈ ಥರ ಏನು ಬೈ ಪ್ರಾಡಕ್ಟ್ಸ್ ಅಂದರೆ ಹ್ಯಾಂಡಿಕ್ರಾಫ್ಟ್ಸ್ ಅಂತ ಏನು ಮಾಡ್ತೀವಲ್ಲ, ಅದರಿಂದನೂ ಸಹಿತ ಈ ಹೆಚ್ಚಿನ ಏನು ಲಾಭವನ್ನು ಪಡೀಲಿಕ್ಕೆ ಅವ್ರಿ ಅವರಿಗೆ ಅನುಭವ ಆಗ್ತೈತೆ.
ಇವತ್ತಿನ ದಿವಸ ತಾವು ಎಲ್ಲರೂ ಇವತ್ತಿನ ದಿವಸ ಮಲ್ಬರಿ ನಮಗೇನಂದ್ರೆ ಸೆರಿಕಲ್ಚರ್ ಅಂತ ಕರಿತೀವಿ. ಅದು ರೇಷ್ಮೆ ಕೃಷಿಯಲ್ಲಿ ಯಾವ ರೀತಿಯಾಗಿ ಸೊ ರೈತರಿಗೆ ರೈತರಿಗೆ ಆಗೋ ತರಬೇತಿ ನೀಡ್ಬೋದು ಅಥವಾ ತಾವೇ ಸ್ವಂತ ರೇಷ್ಮೆ ಕೃಷಿಯನ್ನು ಮಾಡಿದರೆ ಹೇಗೆ ಲಾಭದಾಯಕವಾಗಿ ಮಾಡಬಹುದು ಅನ್ನೋ ಒಂದು ತರಬೇತಿಯನ್ನು ಮಾಡಿ ನೀಡಿದ್ದೇವೆ.
ಹೈದರಾಬಾದ್ನ ಕೃಷಿ ವಿಸ್ತರಣಾ ನಿರ್ವಹಣಾ ರಾಷ್ಟ್ರೀಯ ಸಂಸ್ಥೆ, ಬೆಂಗಳೂರಿನ ರಾಜ್ಯ ಸಮಿತಿ ಕೃಷಿ ವಿಶ್ವವಿದ್ಯಾನಿಲಯ ಜಿಕೆವಿಕೆ, ಚಿತ್ರದುರ್ಗ ಕೃಷಿ ಇಲಾಖೆ ಹಾಗೂ ಹಿರಿಯೂರು ತಾಲೂಕು ಬಬ್ಬೂರು ಫಾರಂ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಇವರುಗಳ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಕೃಷಿ ವಿಸ್ತರಣಾ ಸೇವೆಯ ಡಿಪ್ಲೊಮೊ ಕೋರ್ಸ್ ಮುಗಿಸಿರುವ ಕೃಷಿ ಪರಿಕರ ಮಾರಾಟಗಾರರಿಗೆ ಚಿತ್ರದುರ್ಗದ ಕೃಷಿ ತಂತ್ರಜ್ಞಾನ ಸಂಸ್ಥೆ ಸಭಾಂಗಣದಲ್ಲಿ ದೇಸಿ ಪ್ರಮಾಣ ಪತ್ರಗಳ ವಿತರಣಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರಿನ ಜಿಕೆವಿಕೆಯ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಬಿಎಲ್ ಮಧುಪ್ರಸಾದ್ ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿ, ಮಾಡುವ ಕೆಲಸದಲ್ಲಿ ನವೀನತೆ, ಕೌಶಲ್ಯ ಇದ್ದರೆ ಯಶಸ್ಸನ್ನ ಸಾಧಿಸಬಹುದು. ನೀವೆಲ್ಲರೂ ದೇಸಿ ಪ್ರಮಾಣ ಪತ್ರವನ್ನ ಪಡೆದಿದ್ದೀರಿ. ನಿಮ್ಮ ಜವಾಬ್ದಾರಿ ಹೆಚ್ಚಿದೆ. ರೈತರಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಅವರು ಉತ್ತಮ ಇಳುವರಿಯನ್ನ ತೆಗೆಯುವಂತೆ ನೋಡಿಕೊಳ್ಳುವ ಹೊಣೆಯು ನಿಮ್ಮ ಮೇಲಿದೆ ಎಂದರು. ದೇಶದ ಸುಮಾರು ಇಪ್ಪತ್ತೆರಡು ರಾಜ್ಯಗಳಲ್ಲಿ ಈ ತರಬೇತಿ ನಡೆಯುತ್ತಲಿದ್ದು, ಅದರಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿ ಇರುವುದಾಗಿ ಅವರು ತಿಳಿಸಿದರು.
ಈಗ ಈಗಾಗಲೇ ಈ ಪಠ್ಯಕ್ರಮವನ್ನು ಕ್ಷೇತ್ರ ಭೇಟಿಗಳನ್ನು ನಡೆಸಿ ಎಲ್ಲ ನಿಮ್ಮನ್ನ ಒಂದು ಕ್ಷೇತ್ರ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ರೈತರಿಗೆ ಪ್ಯಾರಾ ಎಕ್ಸ್ಟೆನ್ಷನ್ ವರ್ಕರ್ಸ್ ಆಗಿ ಉಪಯೋಗಿಸಬೇಕು ಅಂತಕ್ಕಂಥ ಉದ್ದೇಶ ಸರ್ಕಾರಕ್ಕಿದೆ. ಮತ್ತು ರಾಜ್ಯದಲ್ಲಿ, ಆ ದೇಶದಲ್ಲೇ ನಮ್ಮ ರಾಜ್ಯ ಪ್ರಥಮ ಬಾರಿಗೆ, ಅದರಲ್ಲೂ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಪ್ರಥಮ ಬಾರಿಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿತ್ತು.
ಜಿಕೆವಿಕೆಯ ರಾಜ್ಯ ನೋಡಲ್ ಅಧಿಕಾರಿ ಡಾಕ್ಟರ್ ಆರ್ ನಾರಾಯಣ ರೆಡ್ಡಿ ಅವರು ಮಾತನಾಡಿ, ಪರಿಕರ ಮಾರಾಟಗಾರರು ವ್ಯಾಪಾರದ ಜೊತೆಗೆ ಸೇವೆಯನ್ನ ಪರಿಗಣಿಸಿ ಕಾನೂನು ಮತ್ತು ನಿಯಮಗಳನ್ನ ಪಾಲಿಸಿ ಸರಿಯಾದ ವಿಷಯ ತಿಳಿದು ರೈತರಿಗೆ ಮಾಹಿತಿಯನ್ನ ನೀಡಿ. ನೀವೀಗ ನಮ್ಮ ವಿಶ್ವವಿದ್ಯಾಲಯದ ಒಂದು ಭಾಗ. ಇದನ್ನ ನೆನಪಿನಲ್ಲಿ ಇಟ್ಕೊಂಡು ರೈತರ ಹಾಗೂ ಮಣ್ಣಿನ ಸೇವೆಯನ್ನ ಮಾಡಿ.
ಕೃಷಿ ಇಲಾಖೆ, ವಿಶ್ವವಿದ್ಯಾಲಯ, ತರಬೇತಿ ಕೇಂದ್ರದ ಸಹಾಯದಿಂದ ಕರ್ನಾಟಕ ನಂಬರ್ ಒನ್ ಆಗಲು ಸಾಧ್ಯವಾಗಿದೆ. ಕೃಷಿ ಪದವೀಧರರಿಗೆ ಇದ್ದ ಅವಕಾಶ ಈಗ ಡಿಪ್ಲೊಮಾ ಪಡೆದವರಿಗೂ ಸಿಕ್ಕಿದೆ ಎಂದು ಅವರು ತಿಳಿಸಿದರು.
ದೇಸಿ ಯಾಕೆ ಬಂತು ಅಂತ ಹೇಳಿದ್ರೆ ನಿಮಗೆ ಉದ್ದೇಶಗಳು ಹೇಳಿದ್ದಾರೆ. ಒಂದು ವ್ಯಾಪಾರ, ಇನ್ನೊಂದು ನಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ವ್ಯಾಪಾರದ ಜೊತೆಗೆ ಸ್ವಲ್ಪ ಸರ್ವಿಸ್ ಮೋಟೋ ನಿಮ್ಮಲ್ಲಿ ಬೆಳೆಸಿದೀವಿ ಅಂತ ಆಶಿಸ್ತೀನಿ. ಸೊ ವ್ಯಾಪಾರ ಇದ್ದೇ ಇದೆ, ಅದರ ಜೊತೆಗೆ ನಿಮ್ಗೆ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳ್ಕೊಟ್ಟಿದ್ದಾರೆ. ಅದರ ಪ್ರಕಾರ ದಯವಿಟ್ಟು ಯಾವುದನ್ನು ಮಾರಬೇಕು, ಯಾವುದನ್ನು ಮಾರಬಾರದು, ಮಾರಿದ್ದರ ಜೊತೆಗೆ ಮಾಹಿತಿಯನ್ನು ಕೊಡ್ತೀರಾ ರೈತರಿಗೆ ಅಂತ ಹೇಳ್ತಾ ಆಶಿಸ್ತೀನಿ.
ದೇಸಿ ಕೋರ್ಸ್ನಲ್ಲಿ ಡಿಸ್ಟಿಂಕ್ಷನ್ ಗಳಿಸಿರುವ ಶಿಬಿರಾರ್ಥಿ ಮಂಜುಳಾ ಅವರು ಮಾತನಾಡಿ, ದೇಸಿ ಕೋರ್ಸ್ ಪಡೆದಿರೋದ್ರಿಂದ ರೈತರ ವಿಶ್ವಾಸ ಗಳಿಸಿದ್ದೇನೆ. ದೇಸಿ ತರಗತಿಯಲ್ಲಿ ಕಲಿತಿರುವ ತಂತ್ರಜ್ಞಾನವನ್ನ ರೈತರಿಗೆ ತಿಳಿಸಿ ಅವರಲ್ಲಿ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದರು.
ಬೀಜ ಪರೀಕ್ಷೆ ಮತ್ತೆ ಆ, ಯಾವ ರೀತಿ ರಸಗೊಬ್ಬರಗಳ ಬಳಸಬೇಕು, ಔಷಧಿ ಬಳಸಬೇಕು, ಕೀಟ ಕೀಟಗಳಲ್ಲಿ ಕೀಟ ಉಪಾಯಕಾರಿ ಅಪಾಯಕಾರಿ ಕೀಟಗಳ ಬಗ್ಗೆ, ಆ, ಆಮೇಲೆ ಸಂರಕ್ಷಿತ ಕೀಟನಾಶಕಗಳ ಬಗ್ಗೆ ಇವೆಲ್ಲ ದೇಸಿ ತರಗತಿಯಲ್ಲಿ ತಿಳಿದುಕೊಂಡು ರೈತರಿಗೂ ಸಹ ಮಾಹಿತಿ ಕೊಡೋದ್ರಿಂದ ನಮ್ಮ ರೈತರಿಗೆ ರೈತರ ವಿಶ್ವಾಸವನ್ನು ಅತಿ ಹೆಚ್ಚಾಗಿ ಗಳಿಸ್ಕೊಂಡಿದ್ದೀವಿ.
ದೇಸಿ ಕೋರ್ಸ್ನಲ್ಲಿ ಡಿಸ್ಟಿಂಕ್ಷನ್ ಗಳಿಸಿರುವ ಮತ್ತು ಶಿಬಿರಾರ್ಥಿ ಲಕ್ಷ್ಮಿ ಅವರು ಮಾತನಾಡಿ, ತರಗತಿಯಲ್ಲಿ ಮಣ್ಣಿನ ಮಹತ್ವದ ಅರಿವು ಮೂಡಿತು. ಉಪಕಾರ ಅಪಕಾರ ಎಂಬ ಎರಡು ಬಗೆಯ ಕೀಟಗಳ ಕುರಿತು ಮಾಹಿತಿ ಪಡೆಯಲು ಸಾಧ್ಯವಾಯಿತು. ರೈತರ ಸಮಸ್ಯೆ ಆಲಿಸಿ ಕೀಟನಾಶಕ ವಿತರಿಸಲು ಸಹಕಾರಿಯಾಗಿದೆ ಎಂದರು.
ಈಗ ಯಾವುದೇ ಒಬ್ಬ ರೈತರು ಬಂದ್ರೆ ಆ ರೈತರು ಒಂದು ಸ್ಪೆಸಿಮನ್ ತಗೊಂಬನ್ನಿ ಅಂತಂದ್ರೆ ಹೇಳ್ತೀನಿ. ಆ ಸ್ಪೆಸಿಮನ್ ತಗೊಂಡಾಗ ಕರೆಕ್ಟಾಗಿ ಔಷಧಿ ಕೊಡೋದಕ್ಕೆ ಆಗುತ್ತೆ. ಹಂಗಾಗಿ ಈ ಒಂದು ನಮ್ಮ ಈ ತರಗತಿಯಿಂದ ನಮ್ಗೆ ಒನ್ ಟು ಡಬಲ್ ಬಿಸ್ನೆಸ್ ಚೆನ್ನಾಗಾಗಿದೆ ಅಂತಂದು ಸಹ ಹೇಳ್ಕೊಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಇದೇ ಸಂದರ್ಭದಲ್ಲಿ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಬಿ ಮಂಜುನಾಥ್, ಹಿರಿಯೂರು ಕೃಷಿ ವಿಜ್ಞಾನ ಕೇಂದ್ರದ ಸಹ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಸುರೇಶ್ ಏಕಬೋಟೆ, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಜಗದೀಶ್ ಹೆಬ್ಬಳಿ, ಹಿರಿಯೂರು ಬಬ್ಬೂರು ಫಾರಂ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ದೇಸಿ ಸಂಯೋಜಕರಾದ ಆರ್ ರಜನಿಕಾಂತ್, ಉಪ ಕೃಷಿ ನಿರ್ದೇಶಕರಾದ doctor B N Prabhakar, K S Shivakumar, ರೇಷ್ಮೆ ಉಪನಿರ್ದೇಶಕರಾದ ಮಾರಪ್ಪ ಬಿರಲ್ದೇನಿ, ದೇಸಿ ಅನುವುಗಾರರಾದ ಎವಿ ಪುರುಷೋತ್ತಮ್, ಎನ್ಪಿ ಶಿವಶಂಕರ್, ಕೃಷಿ ಚಿಂತಕ ಪೂರ್ಣಪ್ರಜ್ಞಾ ಬೇಳೂರು, ಐಐಟಿಯ ವೀರಭದ್ರ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಾನುವಾರು ಸಂಖ್ಯೆಯಲ್ಲಿ ಮತ್ತು ಹಾಲು ಉತ್ಪಾದನೆಯಲ್ಲಿ ನಮ್ಮ ದೇಶ ಜಗತ್ತಿನಲ್ಲಿ ಅಗ್ರಸ್ಥಾನದಲ್ಲಿದೆ. ಮುಂದಿನ ದಿನಗಳಲ್ಲಿಯೂ ಇದೇ ಸಂಖ್ಯೆಯನ್ನು ಮತ್ತು ಉತ್ಪಾದನೆಯನ್ನ ಉಳಿಸಿಕೊಳ್ಳಬೇಕೆಂದರೆ ನಮ್ಮ ರೈತರು ಹುಟ್ಟಿದ ಕರುಗಳನ್ನ ವೈಜ್ಞಾನಿಕ ಪದ್ಧತಿಯಲ್ಲಿ ಪಾಲನೆ ಮಾಡುವುದು ಅವಶ್ಯಕ. ರೈತರು ಕರುಗಳ ಪಾಲನೆಯನ್ನ ಹಸು ಅಥವಾ ಎಮ್ಮೆಯ ಗರ್ಭದಲ್ಲಿರುವಾಗಲೇ ಪ್ರಾರಂಭಿಸಿದ್ದಲ್ಲಿ ಮಾತ್ರ ಆರೋಗ್ಯವಂತ ಕರುಗಳನ್ನ ಪಡೆಯಲು ಸಾಧ್ಯ. ಕರುಗಳ ಬೆಳವಣಿಗೆಗೆ ಯಾವ ಎಲ್ಲ ಅಂಶಗಳು ಸಹಕಾರಿಯಾಗುತ್ತವೆ, ಕರುಗಳನ್ನ ಯಾವ ರೀತಿ ಆರೈಕೆ ಮಾಡಬೇಕು ಹಾಗೂ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಎನ್ನುವ ಕುರಿತು ತಜ್ಞರಾದ ಡಾಕ್ಟರ್ ಬಿಸಿ ಉಮಾಶಂಕರ್ ಅವರು ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ.
ಈ ಕರುಗಳ ಪಾಲನೆ ಅಂದ ತಕ್ಷಣ ಕರುಗಳು ಹುಟ್ಟಿದ ನಂತರನೇ ಬರುವಂಥದ್ದಲ್ಲ, ಅದರ ತಾಯಿ ಗರ್ಭದಲ್ಲಿರುವಾಗ, ಗರ್ಭ ಧರಿಸಿರುವಾಗ, ಇದು ಕರು ತಾಯಿಯ ಗರ್ಭದಲ್ಲಿರುವಾಗ ಏಳನೇ ತಿಂಗಳಿನಿಂದಲೇ ಅದರ ಆರೈಕೆ ಬರುತ್ತದೆ. ಆ ಏಳನೇ ತಿಂಗಳಲ್ಲಿ ನಾವು ಹಸುವನ್ನು ನಾವು ಡ್ರೈ ಅಂತ ಏನು ಮಾಡ್ತೀವಿ, ಒಂದು ಹಾಲು ಕರಿಯೋದನ್ನು ನಿಲ್ಲಿಸಿರ್ತೀವಿ. ಆ ಟೈಮಲ್ಲಿ ಎರಡು ಕೆ ಜಿಯಷ್ಟು ಕರುವಿಗೆ ಅಂಥೇಳಿನೇ ಹೆಚ್ಚಿಗೆ ನಾವು ದಾಣಿ ಮಿಶ್ರಣವನ್ನು ಕೊಟ್ಟು ಅಲ್ಲಿ ಕರುವಿನ ಆರೈಕೆ ಪ್ರಾರಂಭ ಆಗುತ್ತದೆ. ನಾವು ಯಾವುದೇ ಹಂತದಲ್ಲೂ ಸಹ ಒಂದು ಹಸುವಿನ ಒಂದು ಕೃತಕ ಗರ್ಭಧಾರಣೆಯಿಂದ ಹಿಡಿದು ಗರ್ಭಾವಸ್ಥೆಯ ಮೂರು ಹಂತ ಏನು ಹೇಳ್ತೀವಿ ಮತ್ತು ಕರು ಹಾಕಿದ ನಂತರ ಪ್ರತಿ ಹಂತದಲ್ಲಿಯೂ ಸಹ ಅದರ ಆರೈಕೆಯನ್ನು ಮಾಡಿದರೆ ಕರುಗಳಿಗೆ ಒಂದು ಉತ್ತಮ ಕರುವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈಗ ನಾನು ಹೇಳ್ತಾ ಇದ್ದಾಗೆ ಮೂರನೇ ಹಂತದಲ್ಲಿ ಕರು ಇರುವಾಗ ನಾವು ಕ ಹಸು ಕ ಹಸುವಿಗೆ ಕರುವಿನ ಲೆಕ್ಕದಲ್ಲಿ ಎರಡು ಕೆ ಜಿಯಷ್ಟು ಹೆಚ್ಚು ದಾಣಿ ಮಿಶ್ರಣವನ್ನು ಕೊಡಬೇಕು. ಆ ರೀತಿ ಕೊಟ್ಟಾಗ ಕರುವಿನ ಬೆಳವಣಿಗೆ ಚೆನ್ನಾಗಿರುತ್ತದೆ, ಹುಟ್ಟುವ ಕರುವು ಆರೋಗ್ಯವಾಗಿರುತ್ತದೆ. ನಂತರ ಈ ಹುಟ್ಟಿದ ಕರುವಿನ ತೂಕ ಸಹ ಚೆನ್ನಾಗಿರ್ತದೆ.
ಹಸು ಅಥವಾ ಎಮ್ಮೆ ಏಳು ತಿಂಗಳು ಗರ್ಭವಿದ್ದಾಗ ಪಶು ವೈದ್ಯರ ಸಲಹೆಯಂತೆ ಜಂತುನಾಶಕ ಔಷಧ ಕುಡಿಸಿದಲ್ಲಿ ತಾಯಿಯ ಕರುಳಬಳ್ಳಿ ಮತ್ತು ಗಿಣ್ಣದ ಹಾಲಿನ ಮುಖಾಂತರ ಹರಡಬಹುದಾದ ಜಂತುಗಳನ್ನ ತಡೆಗಟ್ಟಬಹುದಾಗಿದೆ. ಹಸು ಕರು ಹಾಕುವ ಸಮಯದಲ್ಲಿ ಕೊಟ್ಟಿಗೆ ಶುದ್ಧವಾಗಿರಬೇಕು ಮತ್ತು ಹುಲ್ಲನ್ನ ಹಾಕಿರಬೇಕು. ಕರು ಜನಿಸಿದ ತಕ್ಷಣಕ್ಕೆ ಅದರ ಬಾಯಿ, ಮೂಗು ಮತ್ತು ದೇಹವನ್ನ ಒಣಬಟ್ಟೆಯಿಂದ ಸ್ವಚ್ಛಗೊಳಿಸಬೇಕು. ಹೊಕ್ಕಳು ಹುರಿಯನ್ನ ದೇಹದಿಂದ ಎರಡು ಇಂಚು ಬಿಟ್ಟು ದಾರದಿಂದ ಕಟ್ಟಿ ಉಳಿದ ಭಾಗವನ್ನ ಹೊಸ ಬ್ಲೇಡ್ನಿಂದ ಕತ್ತರಿಸಿ ಅದಕ್ಕೆ ಟಿಂಚರ್ ಅಯೋಡಿನ್ ಹಚ್ಚಬೇಕು ಎನ್ನುತ್ತಾರೆ ತಜ್ಞರು.
ಬಹುಮುಖ್ಯವಾಗಿ ಕರು ಹುಟ್ಟಿದ ತಕ್ಷಣ ನಾವು ಅದರ ಆಹಾರ, ಅದಕ್ಕೆ ನಾವು ಹಾಲನ್ನು ಕುಡಿಸ್ಬೇಕಾಗತ್ತೆ. ಹಾಲು ಇದು ಗಿಣ್ಣ ಹಾಲು, ಇದು ಅರ್ಧ ಗಂಟೆನಲ್ಲಿ ಕುಡಿಸ್ತಕ್ಕಂಥದ್ದು ಮುಖ್ಯವಾಗಿರುತ್ತೆ. ಯಾಕೆಂದರೆ ಇದರಲ್ಲಿ ಜೀವಸತ್ವಗಳಿರುತ್ತೆ, ಆಂಟಿಬಾಡೀಸ್ ಅಂತ ಏನು ಹೇಳ್ತೀವಿ, ಜೀವರಕ್ಷಕಗಳು ಸಹ ಇರುತ್ತೆ. ಇದರಲ್ಲಿ ವೈಜ್ಞಾನಿಕವಾಗಿ ಹೇಳೋದಾದರೆ I G G, I G M, I G A ಅಂತಕ್ಕಂಥ ಒಂದು ಜೀವರಕ್ಷಕಗಳು ಅವುಗಳ ಬದುಕುವಿಕೆಗೆ ಮತ್ತು ಉಳಿಯುವಿಕೆಗೆ ಮತ್ತು ಮುಂದೆ ಅವುಗಳಿಗೆ ಯಾವುದೇ ಕಾಯಿಲೆಗಳಿಗೆ ರೋಗ ನಿರೋಧತೆಯನ್ನು ಭರಿಸಿಕೊಳ್ಳಲು ಈ ಒಂದು ಜೀವರಕ್ಷಕಗಳು ಬಹಳ ಮುಖ್ಯ. ಮತ್ತು ಇದರಲ್ಲಿ ಈ ಹಾಲಿಗೂ ಬೇರೆ ಹಾಲಿಗೂ ಸಹ ಇದರ ಪೋಷಕಾಂಶಗಳಲ್ಲಿ ವ್ಯತ್ಯಾಸ ಇರುತ್ತೆ. ಯಾಕೆಂದರೆ ಗಿಣ್ಣದ ಹಾಲು ಸಾಮಾನ್ಯವಾಗಿ ನಾವು ಇಟ್ಕೊಂಡ್ಬಿಟ್ಟು ಬೇರೆ ಹಾಲನ್ನು ಕೊಡ್ತಕ್ಕಂಥದ್ದು ಆ ಕ್ರಮ ಸಹ ಮಾಡಬಾರ್ದು. ಯಾಕೆಂದರೆ ಈ ಹಾಲಿನಲ್ಲಿರ್ತಕ್ಕಂಥ ಪೋಷಕಾಂಶ ಕರುವಿಗೆ ಬೇಕಾಗ್ತಕ್ಕಂಥ ಉತ್ತಮವಾದ ಪೋಷಕಾಂಶ ಮತ್ತು ಜೀವರಕ್ಷಕಗಳನ್ನು ಒದಗಿಸಲಿಕ್ಕೆ ಬೇಕಾಗತ್ತೆ. ಹಾಗಾಗಿ ಈ ಹಾಲನ್ನು ಕೊಡಬೇಕು. ಇದು ಎಷ್ಟು ಕೊಡಬೇಕಪ್ಪ? ದೇಹದ ತೂಕದ ಹತ್ತನೇ ಒಂದು ಭಾಗ. ಅಂದರೆ ಆ ಕರು ಒಂದು ಇಪ್ಪತ್ತೈದು ಕೆ ಜಿ ಇದ್ದರೆ ಎರಡೂವರೆ ಲೀಟ್ರ್ ಹಾಲು, ಗಿಣ್ಣದ ಹಾಲು, ಅಥವಾ ಮೂವತ್ತು ಕೆ ಜಿ ಇತ್ತು ಅಂದರೆ ಮೂರು ಲೀಟ್ರ್ ಹಾಲು. ಇದನ್ನು ಮೂರು ಭಾಗದಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೀಗೆ ಒಂದೇ ಸರಿ ಸಹ ಕುಡಿಸ್ಬಾರ್ದು. ಯಾಕೆಂದರೆ ಒಮ್ಮೆಗೆ ಕುಡಿಸಿದ್ರೆ ಭೇದಿ ಆಗುವಂಥ ಪ್ರಾ ಸಾಧ್ಯತೆ ಇರುತ್ತೆ. ಮತ್ತು ಈ ಗಿಣ್ಣದ ಹಾಲನ್ನು ಹೆಚ್ಚಿಗೆ ಕುಡಿಸಿದಾಗಲೂ ಸಹ ಭೇದಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಕರುಗಳು ಹುಟ್ಟಿದಾಗ ಒಂದು ಸಮಸ್ಯೆ ಅಂದರೆ ಭೇದಿ. ಈ ಭೇದಿ ಗಿಣ್ಣದ ಹಾಲು ಹೆಚ್ಚಾಗಿರೋದ್ರಿಂದನೂ ಬರ್ಬೋದು, ಈ ಒಕ್ಕಲಬಳ್ಳಿ ನಿರ್ವಹಣೆ ಇಲ್ಲದೆ ಇಲ್ಲದೇ ಇದ್ದರೂ ಬರ್ಬೋದು ಇನ್ಫೆಕ್ಷನ್ನಿಂದ, ಅಥವಾ ಜಂತು ಹುಳುವಿನಿಂದ ಬರ್ಬೋದು. ಸೊ ಯಾವುದಕ್ಕೆ ಬಂದಿದೆ ಅಂತ ನೋಡಿಕೊಂಡು ನಾವು ಆರೈಕೆ ಮಾಡಬೇಕಾಗ್ತದೆ. ಮುಂದಕ್ಕೆ ಮೂರು ದಿನಗಳವರೆಗೆ ಇದೇ ಹಾಲು ಕಂಟಿನ್ಯೂ ಆಗುತ್ತೆ. ಮೂರರಿಂದ ಐದು ದಿನದೊಳಗೂ ಈ ಗಿಣ್ಣದ ಹಾಲು ಕಂಟಿನ್ಯೂ ಆಗುತ್ತೆ. ದೇಹದ ತೂಕದ ಹತ್ತು ಹತ್ತು ಪರ್ಸೆಂಟ್ ಅಥವಾ ಶೇಕಡ ಹತ್ತು ಭಾಗದಷ್ಟು. ಆನಂತರ ಐದರಿಂದ ಹತ್ತು ದಿನದವರೆಗೆ ಹಾಲು ಅಂತ ಕರಿತೀವಿ. ಅದು ಗಿಣ್ಣದ ಹಾಲು ಇರೋದಿಲ್ಲ, ಮಾಮೂಲಿ ಹಾಲು. ಸೊ ಹತ್ತು ದಿನದವರೆಗೆ ಹಾಲಲ್ಲೇ ಈ ಕರುವನ್ನು ನಾವು ಬೆಳೆಸ್ಬೋದು. ಆದರೆ ಇಲ್ಲಿ ಮುಖ್ಯವಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಮಾಣದ ಹಾಲನ್ನು ಕೊಡುವುದು ಬಹಳ ಮುಖ್ಯ. ಸೊ ಹತ್ತು ದಿನದ ನಂತರ ನಾವು ಹಾಲನ್ನು ಹಾಲನ್ನು ಕೊಡಬಹುದು. ಜೊತೆಗೆ ಸ್ವಲ್ಪ ಒಂದು ಪ್ರಾರಂಭಿಕ ಆಹಾರ ಅಂತ ಹೇಳ್ತೀವಿ ಅದು, ಮತ್ತು ಒಣ ಹುಲ್ಲನ್ನು ಸ್ವಲ್ಪ ಶುರು ಮಾಡ್ಬೋದು. ಒಂದು ಇಪ್ಪತ್ತೊಂದರಿಂದ ಮೂವತ್ತೈದು ದಿವಸ ಆಗುವಾಗ ಕರುವಿಗೆ ಒಂದು ನೂರು ಗ್ರಾಮ್ನಷ್ಟು ಪ್ರಾರಂಭಿಕ ಆಹಾರ ಮತ್ತು ಈ ಹಾಲಿನ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ ಹಾಲಿನ ಪ್ರಮಾಣ ದೇಹದ ತೂಕದ ಶೇಕಡ ಇಪ್ಪತ್ತು ಅಂತ ಹೇಳ್ತೀವಿ. ಮತ್ತು ಹೇ, ಗುಣಮಟ್ಟದ ಹೇ ಅಂದರೆ ಒಣ ಹುಲ್ಲು ಮತ್ತು ಹಸಿ ಹುಲ್ಲನ್ನು ಸಹ ತಿನ್ನುವಷ್ಟು ಕೊಡಬಹುದು. ಆವಾಗ ಅದರ ಒಂದು ಹೊಟ್ಟೆ ಬೆಳವಣಿಗೆ ಸಹ, ಹೊಟ್ಟೆಯಲ್ಲಿ ನಾಲ್ಕು ಚೀಲಗಳುಳ್ಳ ಒಂದು ಹೊಟ್ಟೆಯ ಏನು ಬೆಳವಣಿಗೆ ಇದೆ, ಅದು ಚೆನ್ನಾಗಿ ಆಗುತ್ತದೆ ಕರುಗಳಲ್ಲಿ. ನಂತರ ಮೂವತ್ತೈದು ದಿನದಿಂದ ಅಥವಾ ಒಂದು ತಿಂಗಳ ನಂತರ ಎರಡು ತಿಂಗಳವರೆಗೆ ನಾವು.
ಈ ರೀತಿಯ ಒಂದು ಒಣಹುಲ್ಲು ಮತ್ತು ಹಸಿ ಹುಲ್ಲನ್ನು ಮತ್ತು ಪ್ರಾರಂಭಿಕ ಪಶು ಆಹಾರವನ್ನು ಕೊಡಬೇಕಾಗತ್ತೆ. ಇಲ್ಲಿ ಪ್ರಾರಂಭಿಕ ಆಶ ಆಹಾರ ನೂರಿಂದ ನೂರೈವತ್ತು ಗ್ರಾಮ್ ಪ್ರತಿದಿನ ಕೊಡಬೇಕಾಗತ್ತೆ. ಮತ್ತು ಹಾಲನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಮತ್ತು ಎರಡನೇ ತಿಂಗಳಿಂದ ಮೂರನೇ ತಿಂಗಳವರೆಗೆ ಎರಡನೇ ತಿಂಗಳಿಂದ ಮೂರನೇ ತಿಂಗಳವರೆಗೆ ನಾವು ಹಾಲನ್ನು ಗಣನೀಯವಾಗಿ ಕಡಿಮೆ ಮಾಡಿ ನಾವು ಪ್ರಾರಂಭಿಕ ಆಹಾರವನ್ನು ಇನ್ನೂರೈವತ್ತು ಗ್ರಾಮ್ ಮತ್ತು ಒಂದು ಒಣಮೇವು, ಗುಣಮಟ್ಟದ ಒಣಮೇವು ಹಾಗೂ ಹಸಿಮೇವನ್ನು ಕೊಡ್ಬೋದು. ಈ ರೀತಿ ನಾವು ಹುಟ್ಟಿದ ಕರುವಿನಿಂದ ಮೂರು ತಿಂಗಳವರೆಗೆ ಆಹಾರ ಕ್ರಮವನ್ನು ಅನುಸರಿಸಬೇಕಾಗತ್ತೆ. ಸೊ ಈ ನಾನಿಲ್ಲಿ ಹೇಳುವಾಗ ಪ್ರಾರಂಭಿಕ ಪಶು ಆಹಾರ ಅಂತ ಹೇಳಿದೆ. ಮತ್ತು ಹಾಗೆಯೇ ಹಾಲು ಕೊಡುವಾಗ ಹಾಲು ಇಲ್ಲದೇ ಇದ್ದರೆ ಬದಲಿ ಆಹಾರ, ಬದಲಿ ಹಾಲಿನ ಆಹಾರ, ಸೊ ಇವೆರಡರ ಬಗ್ಗೆ ಸಹ ನಾವು ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಸೊ ಇಲ್ಲಿ ಬದಲಿ ಹಾಲಿನ ಆಹಾರವನ್ನು ನಾವು ಬೇರೆ ಹಸು ಕರು ಹಾಕಿರುವಂಥ ಹಸುವಿನಿಂದನಾದರೂ ಆ ಒಂದು ಗಿಣ್ಣದ ಹಾಲನ್ನು ಕೊಡೋದು ಒಂದು ಕ್ರಮ. ಅನಂತರ ಹಾಲು ಕಡಿಮೆ ಆದಾಗ ಒಂದು ಬದಲಿ ಆ ಹಾಲಿನ ಆಹ ಆಹಾರ ಅದನ್ನು ನಾವು ಕೃತಕವಾಗಿ ರೆಡಿ ಮಾಡ್ಬೋದು ನಾವೇ, ಅಥವಾ ಒಂದು ಫೀಡ್ ಕಂಪನಿಗಳಲ್ಲಿ ಸಿಗುತ್ತೆ, ಅದನ್ನು ಉಪಯೋಗಿಸ್ಕೋಬೋದು ಹಾಲು ಲಭ್ಯವಿಲ್ಲದಿದ್ದ ಪ್ರಮಾಣದಲ್ಲಿ. ಈಗ ನಾವೇನು ಪೌಡರ್ ರೂಪದಲ್ಲಿ ಇರುತ್ತೆ ಹಾಲಿನ ಪೌಡ್ರು, ಅದನ್ನು. ಸೊ ಈ ಸಮತೋಲನ ಪಶು ಆಹಾರವನ್ನು ಹಸು ಅಥವಾ ಬೇರೆ ದೊಡ್ಡ ಪ್ರ ಹಸುಗಳಿಗೆ ಹಾಕ್ತಕ್ಕಂಥ ಆಹಾರವನ್ನು ಹಾಕೋದ್ರಿಂದ ಕರುಗಳ ಬೆಳವಣಿಗೆ ಆಗೋದಿಲ್ಲ. ಸೊ ಅದಕ್ಕೆ ಇಲ್ಲಿ ಪ್ರಾರಂಭಿಕ ಪಶು ಆಹಾರವನ್ನು ನಾವೇನಾದರೂ ತಯಾರಿಸ್ಬೋದು, ಅಥವಾ ಇದು ಈ ಒಂದು ಖಾಸಗಿ ಕಂಪನಿಗಳು ಅಥವಾ ನಮ್ಮ ಕೆ ಎಮ್ ಎಫ್ ಕಂಪ ಇದರಲ್ಲಿ ಸಹ ಸಿಗುತ್ತದೆ. ಈ ಪ್ರಾರಂಭಿಕ ಪಶು ಆಹಾರದಲ್ಲಿ ಏನಪ್ಪ ಅಂದರೆ ಉತ್ತಮ ಪೋಷಕಾಂಶ ಇರುತ್ತೆ. ಶೇಕಡ ಇಪ್ಪತ್ತರಿಂದ ಇಪ್ಪತ್ತಾರರವರೆಗೂ ಒಂದು ಸಸಾರಜನಕ ಅಂಶ ಅಂತೀವಿ, ಎಪ್ಪತ್ತೈದು ಭಾಗ ಟಿ ಡಿ ಎನ್ ಅಂಶ ಅಂತ ಹೇಳ್ತೀವಿ, ಅಂದರೆ ಜೀರ್ಣವಾಗ್ತಕ್ಕಂಥ ಪೋಷಕಾಂಶಗಳು. ಸೊ ಇದು ಬಹುಮುಖ್ಯ ಕರುಗಳಿಗೆ. ಇದರಲ್ಲಿ ಪ್ರಾಣಿಜನ್ಯ ಪೋ ಸಸಾರಜನಕ ಮತ್ತು ಸಸ್ಯಜನ್ಯ ಸಸಾರಜನಕ ಅಂಶಗಳು ಸಮತೋಲನವಾಗಿ ಇರೋದರಿಂದ ಕರುಗಳಿಗೆ ಬೇಕಾಗ ಕರುಗಳಿಗೆ ನಾವು ಮುಖ್ಯವಾಗಿ ಮೂರು ತಿಂಗಳ ನಂತರ ನಾವು ದಿನಕ್ಕೆ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಗ್ರಾಮ್ ಬೆಳವಣಿಗೆಯನ್ನು ನಾವು ನಿರೀಕ್ಷಣೆ ಮಾಡ್ತೀವಿ. ಯಾಕೆಂದರೆ ಅದು ಹ ಹದಿಮೂರು ತಿಂಗಳಲ್ಲಿ ನೂರೈವತ್ತು ಕೆ ಜಿ ಬಂದು ಹದಿನಾಲ್ಕು ತಿಂಗಳಲ್ಲಿ ಅದು ನಾವು ಇನ್ಸೆಮಿನೇಷನ್ ಮಾಡಲಿಕ್ಕೆ, ಕೃತಕಗರ್ಭಧಾರಣೆ ಮಾಡಲಿಕ್ಕೆ ಅದು ಸಿದ್ಧತೆ ಆಗಬೇಕು. ಅದಕ್ಕೋಸ್ಕರ ನಾವು ಈ ಒಂದು ಆಹಾರ ಕ್ರಮವನ್ನು ಅನುಸರಿಸಬೇಕಾಗತ್ತೆ. ಸೊ ಇನ್ನೂರೈವತ್ತು ಗ್ರಾಮ್ ಕಾನ್ಸಂಟ್ರೇಟ್ ಅಥವಾ ದಾಣಿ ಮಿಶ್ರಣವನ್ನು ಕೊಡೋದ್ರಿಂದ ನಾವು ವರ್ಷಕ್ಕೆ ಒಂದು ಕರು ಅಂತ ಏನು ಹೇಳ್ತೀವಿ ಕಾನ್ಸೆಪ್ಟು, ಅದನ್ನು ಮಾಡಲಿಕ್ಕೆ ಮತ್ತು ಅದು ಕೃತಕ ಗರ್ಭಧಾರಣೆಗೆ ಹನ್ನೆ ಹದಿಮೂರನೇ ತಿಂಗಳಿಗೆ ಬಂದು ಆವಾಗ ಮೊದಲನೇ ಕೃತಕ ಗರ್ಭಧಾರಣೆಯಲ್ಲಿ ನಾವು ಕೃತಕ ಗರ್ಭಧಾರಣೆ ಮಾಡೋದಿಲ್ಲ, ಎರಡನೇದರಲ್ಲಿ ಮಾಡ್ತೀವಿ. ಸೊ ಆ ರೀತಿ ಒಂದು ಹದಿನಾಲ್ಕು ತಿಂಗಳಿಗೆ ಅದು ಕೃತಕ ಗರ್ಭಧಾರಣೆ ಬಂದು ಅದು ಮತ್ತೆ ಕರು ಅದು ಮತ್ತೆ ತಾಯಿ ಆಗಬೇಕು ಅಂದರೆ ಮೂರು ತಿಂಗಳಿಂದ ಆರು ತಿಂಗಳವರೆಗೆ ಮತ್ತು ಆರನೇ ತಿಂಗಳಿಂದ ಹನ್ನೆರಡು ತಿಂಗಳವರೆಗೆ ಅದರ ಪೋಷಕಾಂಶಗಳು ಮತ್ತು ಪೋಷಣೆ ಬಹುಳು ಬಹಳ ಮುಖ್ಯ. ಸೊ ಮೂರರಿಂದ ಆರನೇ ತಿಂಗಳಾಗುವಾಗ ನಾಲ್ಕನೇ ತಿಂಗಳಲ್ಲಿ ಒಂದು ಐದು ಕೆ ಜಿಯಷ್ಟು ಹಸಿ ಮೇವು, ಒಂದು ಇನ್ನೂರೈವತ್ತು ಗ್ರಾಮ್ನಷ್ಟು, ಇನ್ನೂರೈವತ್ತರಿಂದ ಐನೂರು ಗ್ರಾಮ್ನಷ್ಟು ದಾಣಿ ಮಿಶ್ರಣವನ್ನು ಕೊಡಬೇಕಾಗತ್ತೆ. ಐದನೇ ತಿಂಗಳಲ್ಲಿ ಆರು ಕೆ ಜಿಯಿಂದ ಹತ್ತು ಕೆ ಜಿಯಷ್ಟು ಹಸಿರು ಮೇವು ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಒಣಮೇವು ಮತ್ತು ಅದರ ಜೊತೆಗೆ ದಾಣಿ ಮಿಶ್ರಣವನ್ನು ಒಂದು ಕೆ ಜಿ ಮಾಡಬೇಕಾಗತ್ತೆ. ಅದು ಅನಂತರ ಆರು ತಿಂಗಳಿಂದ ಒಂದು ವರ್ಷದವರೆಗೆ ನಾವು ಒಂದು ಹತ್ತರ ಹತ್ತು ಕೆ ಜಿಯಷ್ಟು ಹಸಿಮೇವು, ಒಂದು ಕೆ ಜಿಯಷ್ಟು ಒಣಮೇವು ಮತ್ತು ಒಂದರಿಂದ ಒಂದೂವರೆ ಕೆ ಜಿಯಷ್ಟು ದಾಣಿ ಮಿಶ್ರಣವನ್ನು ಕೊಡಬೇಕಾಗತ್ತೆ. ಜಂತುನಾಶಕವನ್ನು ಹಾಕ್ತಕ್ಕಂಥದ್ದು ಸಹ ಬಹಳ ಮುಖ್ಯ. ಯಾಕೆಂದರೆ ಈ ಜಂತು ಆಗಲೇ ಹೇಳಿದೆ ನಾನು, ಜಂತುಗಳಿದ್ದರೂ ಸಹ ಭೇದಿಯಾಗುತ್ತೆ ಅಂತ. ಹಾಗಾಗಿ ಸೂಕ್ತವಾದ ಜಂತುನಾಶಕವನ್ನು ಒಂದು ಹತ್ತರಿಂದ ಹದಿನೈದು ದಿವಸದಲ್ಲೇ ಹಾಕಿ ಮತ್ತೆ ಒಂದು ತಿಂಗಳಲ್ಲಿ ಅದನ್ನು ನಾವು ಪುನರಾವರ್ತನೆ ಮಾಡಬೇಕು. ಮತ್ತು ಪ್ರತಿ ತಿಂಗಳು ಒಂದು ವರ್ಷದವರೆಗೆ ಒಂದು ಜಂತುನಾಶಕವನ್ನು ಹಾಕಬೇಕು. ಯಾವ ಜಂತುನಾಶಕ ಎಷ್ಟು ಹಾಕಬೇಕು ಅನ್ನೋದನ್ನು ನೀವು ಮೆಡಿಕಲ್ ಸ್ಟೋರ್ಗೆ ಹೋಗಿ ತಗೊಂಡು ಬಂದು ಹಾಕೋದು ಅಭ್ಯಾಸ ಮಾಡ್ಕೋಬೇಡಿ ದಯವಿಟ್ಟು. ಯಾರಾದರೂ ಪಶುವೈದ್ಯರನ್ನು ಕೇಳಿ ಅದಕ್ಕೆ ಎಷ್ಟು ತೂಕ ಇದೆ ಅಥವಾ ಅದಕ್ಕೆ ಎಷ್ಟು ಡೋಸೇಜ್ ಬೇಕು ಅನ್ನೋದನ್ನು ತಿಳ್ಕೊಂಡು, ಮತ್ತು ಪ್ರತಿನಿತ್ಯ ಪ್ರತಿ ತಿಂಗಳಲ್ಲಿ ಒಂದೇ ಜಂತುನಾಶಕವನ್ನು ಉಪಯೋಗಿಸ್ಕೋಬಾರ್ದು, ಚೇ ಬದಲಾವಣೆ ಮಾಡ್ತಾ ಇರಬೇಕಾಗತ್ತೆ.
ಕಾಲುಬಾಯಿ ಜ್ವರ, ಚಪ್ಪೆ ರೋಗ, ನೆಗಡಿ ರೋಗ ಬಾರದಂತೆ ತಡೆಯಲು ಕರುಗಳಿಗೆ ಆರು ತಿಂಗಳ ನಂತರ ಮುಂಜಾಗ್ರತಾ ಕ್ರಮವಾಗಿ ಲಸಿಕೆಯನ್ನ ಹಾಕಿಸಬೇಕು.
ಸೊ ಕಾಲುಬಾಯಿ ಜ್ವರ ಲಸಿಕೆ ಹಾಕಿದ್ರೆ ಕರುಗಳು ಬೆಳೆಯೋದಿಲ್ಲ ಅಥವಾ ಕರುಗಳ ಆಹಾರ ತಿನ್ನೋದಿಲ್ಲ, ಈವನ್ ಹಸುಗಳಿಗೂ ಸಹ ಹಾಲು ಕಡಿಮೆ ಆಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಇದೆಲ್ಲ ಈಗ ಕಡಿಮೆ ಆಗಿದೆ, ಅದು ಯಾವುದೂ ಆಗೋದಿಲ್ಲ. ಒಂದು ದಿನ ಅದರದ್ದು ಸ್ವಲ್ಪ ಸ್ಟ್ರೆಸ್ ಇರ್ಬೋದು, ಆ ಟೈಮಲ್ಲಿ ನಾವು ಸ್ವಲ್ಪ ದಾಣಿ ಮಿಶ್ರಣವನ್ನು ಕೊಟ್ಟರೆ ಅದು ಹೊರಗಡೆ ಬರುತ್ತೆ. ಅದೊಂದಕ್ಕೆ ಅಲ್ಲ, ಅದೇ ರೀತಿ ಚಪ್ಪೆ ರೋಗ ಅಥವಾ ಕೆಲವು ಆ ಏರಿಯಾಗೆ ಬೇಕಾದಂಥ ನೆರಡಿ ರೋಗ ಇದ್ದರೆ ಅದಕ್ಕೆ ಯಾವ್ಯಾವ ಲಸಿಕೆಗಳು ಯಾವ ಕಾಲಕ್ಕೆ ಕೊಡಬೇಕು ಅನ್ನೋದನ್ನು ಅಲ್ಲಿ ಹತ್ತಿರದ ಪಶುವೈದ್ಯ ಸಂಸ್ಥೆಗಳಲ್ಲಿ ತಿಳಿದುಕೊಂಡು ಆ ಲಸಿಕೆಗೆ ಒಂದು ಪುಸ್ತಕ ಮೇಂಟೈನ್ ಮಾಡಿ. ಸೊ ಅದು ಪ್ರತಿ ಹಂತದಲ್ಲಿ ಲಸಿಕೆಗಳನ್ನು ಹಾಕಿಸಿ ಮತ್ತು ತೂಕ, ಕರುಗಳ ತೂಕ ಮತ್ತು ಕರುಗಳ ಅವುಗಳನ್ನು ಲೇಬಲ್ ನಂಬರ್ ಮಾಡತಕ್ಕಂಥದ್ದು ಜಾಸ್ತಿ ಕರುಗಳಿದ್ದರೆ ಮತ್ತು ಲಸಿಕೆಗಳ ಬಗ್ಗೆ ಪುಸ್ತಕದಲ್ಲಿ ನೋಂದಣಿ ಮಾಡೋದು. ನೀವು ಕರುಗಳಿಗೆ ಇದೆಲ್ಲ ಇದ್ದು ಅದರ ತಂದೆ ತಾಯಿ ಹಸುಗಳು ಯಾವುದು ಅಂತ ಎಲ್ಲ ರೆಕಾರ್ಡ್ ಇದ್ದರೆ ಆ ಕರುವನ್ನು ನೀವು ಅದರಲ್ಲಿ ಎಷ್ಟು ಹಾಲು ಬರ್ಬೋದು ಅಂತ ನಾವು ನಿರೀಕ್ಷಣೆ ಮಾಡ್ಬೋದು ಮತ್ತು ಅಂಥ ಕರುಗಳಿಗೆ ಬೇಡಿಕೆ ಜಾಸ್ತಿ ಇರುತ್ತೆ ಮುಂದೆ ಹಸು ಆದಾಗ.
ಈ ರೀತಿಯಾಗಿ ತಜ್ಞರು ತಿಳಿಸಿರುವ ಈ ಎಲ್ಲಾ ಕ್ರಮಗಳನ್ನ ಚಾಚು ತಪ್ಪದೆ ಪಾಲಿಸಿ ಕರುಗಳನ್ನ ವೈಜ್ಞಾನಿಕ ಪದ್ಧತಿಯಲ್ಲಿ ಪೋಷಣೆ ಮಾಡಿ ಎಮ್ಮೆ ಹಸುಗಳನ್ನಾಗಿ ಬೆಳೆಸಿದ್ದೇ ಆದಲ್ಲಿ ಹೈನುಗಾರಿಕೆಯಲ್ಲಿ ಉತ್ತಮ ಲಾಭವನ್ನ ಗಳಿಸುವುದರ ಜೊತೆಗೆ ಪಶು ಸಂಪತ್ತನ್ನ ವೃದ್ಧಿಸಬಹುದಾಗಿದೆ.
ಅತಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಎ ಹಾಗೂ ಕಣ್ಣಿನ ದೃಷ್ಟಿದೋಷ ನಿವಾರಿಸುವ ಗುಣ ಹೊಂದಿರುವ ತರಕಾರಿಗಳಲ್ಲಿ ಗಜ್ಜರಿ ಅತಿ ಪ್ರಮುಖವಾದದ್ದು. ಗಾಜರ್, ಕ್ಯಾರೆಟ್, ಕೆಂಪು ಮೂಲಂಗಿ ಎಂದೆಲ್ಲ ಕರೆಯಲ್ಪಡುವ ಗಜ್ಜರಿಯನ್ನ ಬೇಯಿಸಿ ತಿನ್ನುವುದಕ್ಕಿಂತ ಹಸಿಯದನ್ನೇ ತಿಂದರೆ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ದೇಹವನ್ನ ಸೇರುತ್ತವೆ. ಕ್ಯಾರೆಟ್ ಅನ್ನ ಸೌಂದರ್ಯವರ್ಧಕವಾಗಿ ಬಳಸಲಾಗುತ್ತದೆ. ಹೀಗಾಗಿ ಕ್ಯಾರೆಟ್ ಸದಾ ಮಾರುಕಟ್ಟೆಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸುತ್ತಾ ಬಂದಿದೆ. ಕ್ಯಾರೆಟ್ನ ಈ ಬೇಡಿಕೆಯನ್ನ ಅರಿತ ರೈತರೊಬ್ಬರು ತಮ್ಮ ಜಮೀನಿನಲ್ಲಿ ಗಜ್ಜರಿಯನ್ನ ಬೆಳೆದು ಉತ್ತಮ ಲಾಭವನ್ನ ಗಳಿಸುತ್ತಿದ್ದಾರೆ. ಹೌದು, ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಕಾರಳ್ಳಿ ಬಡಾವಣೆಯ ರೈತ ಅರುಣ್ ಕುಮಾರ್ ಅವರು ತಮ್ಮ ಮುಕ್ಕಾಲು ಎಕರೆ ಜಮೀನಿನಲ್ಲಿ ಕ್ಯಾರೆಟ್ ಬೆಳೆಯನ್ನ ಬೆಳೆದುಕೊಂಡಿದ್ದಾರೆ.
ಮೊದಲು ನಾವು ಐದನೇಗ್ಲು ಹಾಕಿಸಿ ಎರಡು ಸಾಲು ಉತ್ತಿ ಮತ್ತು ರೋಟಾವೇಟ್ರ್ ಹಾಕಿ ಮತ್ತು ಎತ್ತಿನ ಸಹಾಯದಿಂದ ಅಲ್ಲಿ ಅಲಿವೆ ಹೊಡೆದು ಮತ್ತು ನೇಗಿಲು ಥರ ಸಾಲುಗಳು ಮಾಡಿ ಅಲ್ಲಿಗೆ ಹೊಡೆದು ಮತ್ತು ಚೆಲ್ಬಿಟ್ಟು ಸಾಲುಗಳು ಹೊಡೆದ್ಬಿಟ್ಮೇಲೆ ಸಿಂಕ್ಲರ್ ಹಾಕ್ತೀರಿ ಸರ್ ಜೈನ್ದು. ಅದು ಬಂದುಬಿಟ್ಟು ಎಂಟಡಿಗೆ ಎಂಟಡಿ ಇರ್ತದೆ ಸರ್. ಮತ್ತು ಮೂರು ದಿನಕ್ಕೆ ಒಂದ್ಸಲಿ ನೀರು ಬಿಟ್ಬಿಟ್ಟು ಒಂಬತ್ತು ದಿನಕ್ಕೆ ಮೊಳಕೆ ಹೊಡಿತದೆ ಸರ್. ತ್ರಿಬಲ್ ನೈನ್ ಅಂದ್ಬಿಟ್ಟು ಕ್ಯಾರೆಟು ಸೂಪರ್ ಟ್ಯಾಕಿಸ್ ಕೋಲಾರಿಂದ ತಂದ್ರಿ ಸರ್ ನಾವು. ಇಪ್ಪತ್ತೊಂದು ದಿನಕ್ಕೆ ಕಳೆ ಮದ್ದನ್ನು ಸಿಂಪಡಿಸ್ಬೇಕು ಸರ್. ಮತ್ತು ಅದು ಏಳು ದಿನಕ್ಕೆ ಎಲ್ಲ ಕ್ಲಿಯರ್ ಆದಮೇಲೆ ಸುಮ್ಮನೆ ಹಂಗೆ ಹೆಂಗಸರು ಒಂದು ಎಂಟು ಜನ ಇಡಿಸ್ತಾರೆ ಸರ್ ಕಳೆ ಕೀಳೋಕ್ಕೆ. ಒಂದು ತಿಂಗಳಾದಮೇಲೆ ಕ್ಲೋರೋಪರ್ಪಸ್ ಅಂತ ಬರ್ತದೆ ಸರ್. ಅದು ಬಂದ್ಬಿಟ್ಟು ಸಿಂಕ್ಲರಿಂದ ನಾವು ಒಂದು ಒಂದು ಲೀಟ್ರ್ ಇಡಿಸ್ತದೆ ಸರ್. ಒಂದು ಲೀಟ್ರ್ ಇಡಿಸ್ಮೇಲೆ ನಾವು ಆ ಶಿಂಕ್ಲರಲ್ಲಿ ಬಿಟ್ಟರೆ ಇಂಜೆಕ್ಟ್ರಿಂದ ಬಂದುಬಿಟ್ಟು ಸಿಂಕ್ಲರಲ್ಲಿ ಅದೇ ಸಿಂಪಡಿಸ್ಕೊಳ್ತದೆ ಸರ್. ಮತ್ತು ಒಂದು ತಿಂಗಳಾದಮೇಲೆ ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ಇನ್ನೊಂದ್ಸಲಿ ಕ್ಲೋರೋಪರ್ಪಸ್ ಬಿಡ್ತೀರಿ ಸರ್. ಅದು ಬಿಟ್ಟ ಮೇಲೆ ತಿರ್ಗಾ ಸೇಮ್ ಮಾ ಅದೇ ಮ ಇದು ಸಿಂಕ್ಲರ್ ಬಿಟ್ಕೊಂಡು ನೀರು ನೂರು ಲೀಟ್ರ್ನಲ್ಲಿ ಕಲಿಸ್ಕೊಂಡು ತಿರ್ಗಾ ಸೇಮ್ ಕ್ಲೋರೋಪರ್ಪಸ್ ಎರಡು ಸಲ ಬಿಟ್ಟ ಮೇಲೆ ಮತ್ತೆ ಏನು ಅವಶ್ಯಕತೆ ಇಲ್ಲ ಸರ್. ಚೆನ್ನಾಗಿ ಬರ್ತೈತೆ ಸರ್ ಇಳುವರಿ. ಮತ್ತು ವ್ಯಾಪಾರನೂ ಆಗಿದೆ ಸರ್ ನಮ್ಮದು. ಎರಡು ಲಕ್ಷ ಹನ್ನೊಂದು ಸಾವಿರಕ್ಕೆ ವ್ಯಾಪಾರ ಆಗಿದೆ ಸರ್. ಅಡ್ವಾನ್ಸು ಒಂದು ಲಕ್ಷ ಹತ್ತು ಸಾವಿರ ಕೊಟ್ಟಿದ್ದಾರೆ ಸರ್, ಹನ್ನೊಂದು ಸಾವಿರ. ಕಸ ನೀವು ನಿರ್ವಹಣೆ ಬಂದುಬಿಟ್ಟು ನಾವು ಇಪ್ಪತ್ತೊಂದು ದಿನಕ್ಕೆ ಬಂದುಬಿಟ್ಟು ಸ್ಪ್ರೇ ಮಾಡ್ಬೇಕು ಸರ್. ನೂರು ಲೀಟ್ರಿಗೆ ತಗೊಂಬಂದ್ಬಿಟ್ಟು ಮುನ್ನೂರು ರೂಪಾಯಿ ಆಗ್ತದೆ ಸರ್. ಅದು ಕಳೆ ಮದ್ದು ಅವರೇ ಕೊಡ್ತಾರೆ, ಕ್ಯಾರೆಟ್ ಬೀಜದ ಜೊತೆಯಲ್ಲಿ ಅವರೇ ಅದಕ್ಕೆ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಫೀಸ್ ತಗೊಂಡು ಕೊಡ್ತಾರೆ ಸರ್. ನೂರು ಲೀಟ್ರ್ ಕಲ್ಸ್ಕೊಂಡು ಮುಕ್ಕಾಲು ಎಕರೆಗೆ ಸಿಂಪರಣೆ ಮಾಡ್ಬೇಕು. ಮತ್ತು ಅದು ಸಿಂಪರಣೆ ಮಾಡಿಬಿಟ್ಟು ನೆಕ್ಸ್ಟ್ ದಿನವೇ ನೀರು ಬಿಡೋದು ಸರ್.
ಫಸ್ಟ್ ಎಲ್ಲ ತಣು ಮಾಡಿಕೊಂಡೇ ಸಿಂಪರಣೆ ಮಾಡ್ಬೇಕು ಸರ್. ಆಮೇಲೆ ಒಂದು ಮೂರು ದಿನಕ್ಕೆ ತಿರ್ಗಾ ನೀರು ಬಿಟ್ಕೊಂಡು ಏನು ಎಲ್ಲ ಕಳೆ ಮದ್ದು ಒಂದು ವಾರದಲ್ಲಿ ಕ್ಲಿಯರ್ ಆಗಿಬಿಡ್ತದೆ ಸರ್. ಪೋಷಕಾಂಶಗಳು ನಾವು ಒಂದೇ ಮೂಟೆ ಡಿ ಎ ಪಿ ಹಾಕ್ಬೇಕು ಸರ್. ಜಾಸ್ತಿ ಹಾಕಿದ್ರೆ ಅದು ಡಾಗ್ ಬರ್ತದೆ ಸರ್. ಒಂದು ಮೂಟೆ ಹತ್ತು ಇಪ್ಪತ್ತಾರು ಹಾಕಿದ್ರೆ ಸಾಕು ಸರ್ ಇದ್ರಿಗೆ. ಮತ್ತು ಹದಿನೈದು ಹದಿನೈದು ಒಂದು ಮೂಟೆ ಹಾಕ್ಕೋಬೇಕು ಸರ್ ಮುಕ್ಕಾಲು ಎಕರೆಗೆ ಅಷ್ಟೇ. ಮತ್ತು ಈ ಬೇವಿನ ಹಿಂಡಿ ಒಂದು ಮೂಟೆ ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡ್ರೆ ಸಾಕು ಸರ್. ನಮಗೆ ಎಲ್ಲ ಖರ್ಚೆಲ್ಲ ಬಂದ್ಬಿಟ್ಟು ಒಂದು ಅರವತ್ತು ಸಾವಿರ ಆಗಿದೆ ಸರ್. ಮಿಕ್ಕಿದ್ದು ಒಂದೂವರೆ ಲಕ್ಷ ಲಾಭ ಬರ್ತಾಯಿದೆ ಸರ್.
ಕ್ಯಾರೆಟ್ ಬೆಳೆಯನ್ನ ಬಾಧಿಸುವ ರೋಗ ಮತ್ತು ಕೀಟಗಳ ಬಾಧೆಗೆ ಸೂಕ್ತ ಔಷಧೋಪಚಾರವನ್ನ ಕೈಗೊಳ್ಳುತ್ತಿರುವ ಅರುಣ್ ಕುಮಾರ್ ಅವರು ಕ್ಯಾರೆಟ್ ಬೆಳೆಯಲ್ಲಿ ಉತ್ತಮ ಲಾಭವನ್ನ ಗಳಿಸುತ್ತಾ ಆರಾಮದಾಯಕ ಕೃಷಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ.
ಪ್ರತಿ ಅಪಾಯದಿಂದ ಹೊರಬಂದು.